ಹಾಯ್ ಎಲ್ರಿಗೂ ನಮಸ್ಕಾರ, welcome to Supriya Pakashaale. ಇವತ್ತು ನಾನು ಮಾಡಿರುವಂತಹ ವೆರೈಟಿಯಾಗಿ ಮಾಡಿರುವಂತಹ ಜೋಳದ ಹಿಟ್ಟಿನ ದೋಸೆ ಯಾವ ಥರ ಮಾಡುವುದು ಏನು ಅಂತಂದು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಒಂದು ಡಬ್ರಿಗೆ ಒಂದು ಕಪ್ಪಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ಎರಡು ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ಕಾಲು ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ತೊಗೊಂಡ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಓಮ್ ಕಾಳನ್ನ ಈ ಥರ ತಿಕ್ಕಿ ಹಾಕೊಳ್ಬೇಕಾಗುತ್ತೆ. ತಿಕ್ಕಿ ಹಾಕೊಂಡ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಜೀರಿಗೆ ಕಾಳು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಬಟ್ಲದಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಾಕೊಂಡ್ಮೇಲೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ಮೇಲೆ ಸ್ವಲ್ಪ ಪುದೀನ ಹಾಕ್ಕೊಳ್ಬೇಕು. ಪುದೀನ ಹಾಕೊಂಡ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಉಪ್ಪು ಎಲ್ಲ ಹಾಕೊಂಡ್ಮೇಲೆ ನೀರು ಎಷ್ಟು ಬೇಕನ್ಸುತ್ತೋ ನೋಡಿ ಹಾಕ್ಕೊಳ್ಬೇಕು. ನಾನು ಇವಾಗ ನೀರನ್ನ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕಲ್ಸ್ಕೊತಾನೆ ಸ್ವಲ್ಪ ಹಿಟ್ಟು ನೀರು ಇರಬೇಕಾಗತ್ತೆ. ಹಿಟ್ಟು ಜಾಸ್ತಿ ನೀರಿರಬಾರ್ದು, ಅಷ್ಟು ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕಾಗತ್ತೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಸಣ್ಣ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ತೀರ ನೀವು ಒಂದೇ ಸರಿ ನೀರು ಹಾಕ್ಕೊಂಡ್ರಪ್ಪ ಅಂತಂದರೆ ನೀರಾಗಿಬಿಡುತ್ತೆ ಹಿಟ್ಟು. ಸ್ವಲ್ಪ ಅಷ್ಟು ನೀರೂ ಇರಬಾರ್ದು, ಅಷ್ಟು ಗಟ್ಟಿನೂ ಇರಬಾರ್ದು. ಓಕೆ, ಇವಾಗ ನಾನು ನಿಮಗೆ ಕಲಸಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಕಾಲು ಟೇಬಲ್ ಸ್ಪೂನಷ್ಟು ಸ್ವಲ್ಪ ಕಲರ್ ಇರಲಿ ಅನ್ನೋ ಅನ್ನೋಗೋಸ್ಕರ ಸ್ವಲ್ಪನೇ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಓಕೆ, ಇವಾಗ ಅರ್ಶಿನ ಪುಡಿ ಹಾಕೊಂಡ್ಮೇಲೆ ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಗಂಟಿಲ್ಲಾರ್ದೇ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ವ, ಈ ಥರ ಇರಬೇಕಾಗುತ್ತೆ. ಓಕೆ, ಇವಾಗ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಬಿಡೋಣ. ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಪುಟಾಣಿ ಅರ್ಧ ಬಟ್ಲದಷ್ಟು ಪುಟಾಣಿ ಹಾಕೊಳ್ತಾ ಇದ್ದೀನಿ. ಹಾಗೆ ನಾನು ಹುರಿದಿಟ್ಕೊಂಡಿರುವಂಥ ಕರಿಬೇವು ಹಾಗೂ ಪುದೀನ ಹಾಗೂ ಹಸಿಮೆಣ್ಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಮತ್ತು ನಾನು ಹುರಿದಿಟ್ಕೊಂಡಿರುವಂಥ ಶೇಂಗಾನ ಶೇಂಗಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡ್ಮೇಲೆ ಇವಾಗ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇದ್ರಲ್ವ, ಈ ಥರ ಸಣ್ಣಗಾಗಬೇಕು. ಈ ಚಟ್ನಿನ ಒಂದು ಬಟ್ಲಕ್ಕೆ ಸರ್ವ್ ಮಾಡ್ತಾ ಇದ್ದೀನಿ. ಬಟ್ಲಕ್ಕೆ ಸರ್ವ್ ಮಾಡಿದ್ಮೇಲೆ ಇದಕ್ಕೆ ನಾನು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಹಾಗೂ ಜೀರಿಗೆ, ಸಾಸಿವೆ, ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಒಂದು ಸೈಡಿಗೆ ನಾನು ಹಂಚು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ. ಹಂಚಿಗೆ ಸ್ವಲ್ಪ ಈರುಳ್ಳಿ ತಿದ್ದಿ ಈ ಥರ ಒಂದು ಸ್ವಲ್ಪ ದೋಸೆ ಹಿಟ್ಟು ಹಾಕಿ ಈ ಥರ ದೋಸೆ ಹಾಕ್ಕೊಳ್ಬೇಕಾಗುತ್ತೆ. ನೀವು ಈರುಳ್ಳಿ ಹಾಕಿರೋದ್ರಿಂದ ದೋಸೆ ತೆಳ್ಳಗೆ ಬರೋದಿಲ್ಲ, ಸ್ವಲ್ಪ ದಪ್ಪನೇ ಇರ್ತವೆ. ಈ ಥರ ಮಕ್ಕಳಿಗೆ ಸ್ಕೂಲಿಂದ ಬಂದಮೇಲೆ ಮಕ್ಕಳಿಗೆ ಹಾಕಿಕೊಟ್ರಪ್ಪ ಅಂತಂದರೆ ಅವರು ಸಹ ಹೊಟ್ಟೆ ತುಂಬುತ್ತೆ, ಸ್ವಲ್ಪ ಅವರು ಸಹ ಖುಷಿಯಾಗುತ್ತೆ, ನಮ್ಮ ಮನೆಗೆ ಏನೋ ದೋಸೆ ಮಾಡ್ಯಾರೆ ಅಂತ ಅಂದ್ಕೊತಾರೆ ಮಕ್ಕಳು. ಅದಕ್ಕೆ ನಾನು ಮಕ್ಕಳಿಗೆ ಬರುತ್ತೆ ಅನ್ನೋಗೋಸ್ಕರ ನಾನು ಇವತ್ತಿನ ದೋಸೆ ರೆಸಿಪಿನ ನಿಮಗೆ ವೆರೈಟಿ ಆಗಿರುವಂತಹ ಜೋಳದ ದೋಸೆ ರೆಸಿಪಿನ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಮಕ್ಕಳು ರೊಟ್ಟಿ ತಿನ್ನು ಅಂತಂದರೆ ರೊಟ್ಟಿ ತಿನ್ನೋ ತಿನ್ನೋದಿಲ್ಲಲ್ವ, ಅದಕ್ಕೆ ಈ ರೀತಿ ಮಾಡಿಕೊಡ್ಬೇಕಾಗತ್ತೆ. ಇವಾಗ ನಾನು ಚೆನ್ನಾಗಿ ಬೆಂದಿದ್ದೆ. ಇವಾಗ ಅದನ್ನ ಮತ್ತೆ ಒಂದು ಸಲ ತಿರುವಿ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ತಿರುವಿ ಹಾಕಿದ್ಮೇಲೆ ಇನ್ನೊಂದು ಸರಿ ನಾನು ತಿರುವಿ ಹಾಕಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಾಗಿದ್ದಾವೆ ದೋಸೆ ಅಂತಂದು. ಇವಾಗ ನಾನು ಮತ್ತೆ ಇನ್ನೊಂದು ದೋಸೆ ಸಹ ಹಾಕಿ ತೋರಿಸ್ತಾ ಇದ್ದೀನಿ. ಮಕ್ಕಳು ಯಾರೆಲ್ಲ ಜೋಳ ಜೋಳದ ರೊಟ್ಟಿ ತಿನ್ನಲ್ಲ ಅಂತನ್ನೋರು ಈ ಥರ ರೆಸಿಪಿನ ನೀವು ಮಾಡ್ಕೊಂಡು ತಿನ್ರಪ್ಪ ಅಂತಂದರೆ ನಿಮ್ಮ ಹೆಲ್ತ್ಗೂ ಭಾಳ ಒಳ್ಳೆಯದು, ಹಾಗೂ ಕಾಲು ಕೈ ಏನು ನೋವು ಬರೋದೇ ಇಲ್ಲ.
ಏನೂ ಬರೋದೇ ಇಲ್ಲ. ಜೋಳದ ರೊಟ್ಟಿ ತಿಂದಿಲ್ಲಪ್ಪ ಅಂತಂದರೆ ಈ ಥರ ನೀವು ರೆಸಿಪಿ ಈ ಥರ ರೆಸಿಪಿನಾದರೂ ಮಾಡ್ಕೊಂಡು ತಿಂದ್ರಪ್ಪ ಅಂತಂದರೆ ಮಕ್ಳಿಗೂ ಸಹ ಹೆಲ್ತಿಗೂ ಭಾಳ ಒಳ್ಳೆಯದು ಹಾಗೂ ಅವರು ಹೆಲ್ತನ್ನು ಸಹ ಚೆನ್ನಾಗಿರುತ್ತೆ ಅನ್ನೋಗೋಸ್ಕರ ನಾನು ಇವತ್ತಿನ ರೆಸಿಪಿ ಜೋಳದ ಹಿಟ್ಟಿನ ದೋಸೆನ ನಿಮಗೆ ಮಾಡಿ ತೋ ತಿಳಿಸಿಕೊಟ್ಟಿದ್ದೀನಿ. ಈ ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಯ್ತು ಅಂತಂದರೆ ಪ್ಲೀಸ್ ಲೈಕ್ ಹಾಗೂ ಶೇರ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಇವಾಗ ದೋಸೆನ ಇವಾಗ ಇನ್ನೊಂದು ಸೈಡ್ ಸಹ ತಿರುವಿ ಹಾಕಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ರಲ್ವ, ಈ ದೋಸೆನ ಸಹ ತಿರುವಿ ಹಾಕಿ ಸರ್ವ್ ಮಾಡ್ತೇನೆ. ನಾನು ನಿಮಗೆ ಇನ್ನೊಂದು ದೋಸೆ ಸಹ ಹಾಕಿ ತೋರಿಸ್ತಾ ಇದ್ದೀನಿ ಹೇಗೆ ಬರುತ್ತೆ ಅಂತ ಅನ್ನೋಗೋಸ್ಕರ. ನಿಜಕ್ಕೂ ಫ್ರೆಂಡ್ಸ್ ಹೆಲ್ತಿಗೂ ಭಾಳ ಒಳ್ಳೆಯದು ಈ ದೋಸೆನೇ ನೀವು ಮಕ್ಕಳಿಗೆ ಮಾಡಿಕೊಟ್ರಪ್ಪ ಅಂತಂದರೆ ಮಕ್ಕಳು ಸಹ ಇನ್ನೊಂದು ಸರಿ ಬೇಕು ಬೇಕು ಅಂತ ಕೇಳ್ತಾ ಇರ್ತಾರೆ. ಓಕೆ, ಇವಾಗ ಈ ದೋಸೆನ ಸಹ ಆಯಿತು. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇವತ್ತಿನ ಜೋಳದ ಹಿಟ್ಟಿನ ದೋಸೆನ ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Okay, bye bye.